ಹೊನ್ನಾವರ ತಾಲೂಕಿನ ಗೇರುಸೊಪ್ಪಾ ಸರ್ಕಾರಿ ಪ್ರೌಢಶಾಲೆಯು ತನ್ನ ಇಪ್ಪತ್ತೈದು ವರ್ಷಗಳ ಸಂಭ್ರಮದಲ್ಲಿದ್ದು, ಈ ಪ್ರಯುಕ್ತ ರಜತ ಮಹೋತ್ಸವ ಕಾರ್ಯಕ್ರಮ ಜನವರಿ ಆರು ಮತ್ತು ಏಳರಂದು ಎರಡು ದಿನಗಳ ಕಾಲ ಅದ್ದೂರಿಯಾಗಿ ನಡೆಯಲಿದೆ ಎಂದು ಬೆಳ್ಳಿ ಹಬ್ಬ ಸಮಿತಿಯ ಅಧ್ಯಕ್ಷರಾದ ಗೋವಿಂದ್ ನಾಯ್ಕ್ ತಿಳಿಸಿದರು.
ಗೇರುಸೊಪ್ಪ ಪ್ರೌಢಶಾಲೆಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ರಜತ ಮಹೋತ್ಸವದ ಆಮಂತ್ರಣ ಪತ್ರಿಕೆ ಹಾಗೂ ಲೋಗೋ ಬಿಡುಗಡೆಗೊಳಿಸಿ ಅವರು ಮಾತನಾಡಿದರು. ಪ್ರೌಢಶಾಲೆಯು ಗ್ರಾಮೀಣ ಭಾಗದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಆರಂಭವಾಗಿ ಗುಣಾತ್ಮಕ ಶಿಕ್ಷಣ ನೀಡುತ್ತಾ ಬಂದಿದೆ. ಈವರೆಗೆ ಸಾವಿರಾರು ವಿದ್ಯಾರ್ಥಿಗಳು ಶಿಕ್ಷಣ ಪಡೆದುಕೊಂಡಿದ್ದಾರೆ. ಶಿಕ್ಷಣ ಪಡೆದ ಅನೇಕ ಪ್ರತಿಭಾವಂತ ವಿದ್ಯಾರ್ಥಿಗಳು ಅನೇಕ ಹುದ್ದೆಗಳನ್ನು ಅಲಂಕರಿಸಿ ಪ್ರೌಢಶಾಲೆಗೆ ಕೀರ್ತಿ ತಂದಿದ್ದಾರೆ. ವಿದ್ಯಾರ್ಥಿಗಳಿಗೆ ಶಾಲಾ ಪಠ್ಯ ವಿಷಯದ ಜೊತೆಗೆ ಕ್ರೀಡೆ ಹಾಗೂ ಸಾಂಸ್ಕೃತಿಕ ವಿಭಾಗದಲ್ಲಿಯೂ ಸಾಧನೆ ಮಾಡಿದ್ದಾರೆ. ಕಾರ್ಯಕ್ರಮವನ್ನು ಸಂಘಟಿಸಲು ಎಸ್ಡಿಎಂಸಿ ಹಳೆ ವಿದ್ಯಾರ್ಥಿ ಸಂಘದವರು, ಶಿಕ್ಷಕ ವೃಂದದವರು ಹಾಗೂ ರಜತ ಮಹೋತ್ಸವ ಸಮಿತಿಯ ಸರ್ವ ಸದಸ್ಯರು ವಿಶೇಷ ತಯಾರಿ ನಡೆಸಿದ್ದಾರೆ. ಸಾರ್ವಜನಿಕರೆಲ್ಲರ ಸಹಕಾರವನ್ನ ಅಪೇಕ್ಷಿಸುತ್ತೇವೆ. ಜನವರಿ ಆರರಂದು ಹತ್ತು ಗಂಟೆಗೆ ನಡೆಯುವ ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಘನ ಉಪಸ್ಥಿತಿ ವಹಿಸುವರು. ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಕಟ್ಟಡದ ಶಿಲಾನ್ಯಾಸ ನಡೆಸಿ ಕಾರ್ಯಕ್ರಮ ಉದ್ಘಾಟಿಸುವರು. ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಸ್ಮಾರ್ಟ್ ಕ್ಲಾಸ್ ಮತ್ತು ಸ್ಮರಣ ಸಂಚಿಕೆಯನ್ನ ಉದ್ಘಾಟಿಸುವರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುನೀತಾ ಹೆಗಡೆ ಅಧ್ಯಕ್ಷತೆ ವಹಿಸುವರು. ಅತಿಥಿಗಳಾಗಿ ಸಂಸದ ಅನಂತಕುಮಾರ್ ಹೆಗಡೆ, ಶಾಸಕರಾದ ಆರ್ವಿ ದೇಶಪಾಂಡೆ, ಶಿವರಾಮ್ ಹೆಬ್ಬಾರ್, ದಿನಕರ ಶೆಟ್ಟಿ, ಸತೀಶ್ ಸೈಲ್, ಭೀಮಣ್ಣ ನಾಯ್ಕ್, ವಿಧಾನ ಪರಿಷತ್ ಸದಸ್ಯರಾದ ಎಸ್ವಿ ಸಂಕನೂರು, ಶಾಂತಾರಾಮ ಸಿದ್ದಿ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆರ್ಎಸ್ ರಾಯ್ಕರ್, ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷ ಉಲ್ಲಾಸ್ ನಾಯ್ಕ್, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಹಾಗೂ ಎಲ್ಲಾ ಸದಸ್ಯರು ಪಾಲ್ಗೊಳ್ಳುವರು. ವಿಶೇಷ ಆಮಂತ್ರಿತರಾಗಿ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್, ಜಿಲ್ಲಾ ಪಂಚಾಯತ್ ಸಿಇಒ ಈಶ್ವರ್ ಕಾಂದು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಷ್ಣುವರ್ಧನ್ ಎನ್, ಅಪರ ಆಯುಕ್ತೆ ಜಯಶ್ರೀ ಶಿಂತ್ರಿ, ಸಹಾಯಕ ಆಯುಕ್ತೆ ಡಾಕ್ಟರ್ ನಯನಾಯನ್, ತಹಶೀಲ್ದಾರ್ ರವಿರಾಜ್ ದೀಕ್ಷಿತ್, ತಾಲೂಕ್ ಪಂಚಾಯಿತಿ ಆಡಳಿತಾಧಿಕಾರಿ ವಿನೋದ್ ಅಣ್ವೇಕರ್, ತಾಲೂಕ್ ಪಂಚಾಯಿತಿ ಇಒ ಸುರೇಶ್ ನಾಯ್ಕ್, ಬಿಇಒ ಜಿಎಸ್ ನಾಯ್ಕ್, ಉಪನಿರ್ದೇಶಕರಾದ ಎನ್ಜಿ ನಾಯ್ಕ್, ಲತಾ ನಾಯ್ಕ್, ಸಮನ್ವಯಾಧಿಕಾರಿ ಎಸ್ಎಂ ಹೆಗಡೆ, ಸಹಾಯಕ ನಿರ್ದೇಶಕ ದೀಪಕ್ ನಾಯ್ಕ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಆರ್ಟಿ ನಾಯ್ಕ್, ದೈಹಿಕ ಶಿಕ್ಷಣ ಪರಿವೀಕ್ಷಕರಾದ ಶ್ರೀಧರ್ ನಾಯ್ಕ್, ಪ್ರೌಢಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷ ಸತೀಶ್ ನಾಯ್ಕ್ ಸೇರಿದಂತೆ ಅನೇಕ ಗಣ್ಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದರು.
ತೊಂಬತ್ತ ಎಂಟರಲ್ಲಿ ಗೇರ್ಸೊಪ್ಪದಲ್ಲಿ ಒಂದು ಪ್ರೌಢಶಾಲೆಗೆ ಅವಕಾಶ ಸಿಕ್ತು. ಇವತ್ತಿಗೆ ನಾವು ಇಪ್ಪತ್ತೈದು ವರ್ಷಗಳನ್ನ ದಾಟ್ತಾ ಇದ್ದೇವೆ. ಆ ಸಂದರ್ಭದಲ್ಲಿ ಈ ಶಾಲೆಯನ್ನ ಪ್ರಾರಂಭ ಮಾಡಲಿಕ್ಕೆ ಅನೇಕ ಜನರು ಕಾರಣೀಕರ್ತರಾಗಿದ್ದಾರೆ. ಆ ಇಪ್ಪತ್ತೈದು ವರ್ಷಗಳ ಸುದೀರ್ಘವಾದ ಒಂದು ಇತಿಹಾಸವನ್ನ ಮೆಲುಕು ಹಾಕಬೇಕು ಹೇಳುವಂತ ಒಂದು ಸದುದ್ದೇಶದಿಂದ ಇವತ್ತು ಈ ಒಂದು ಬೆಳ್ಳಿ ಹಬ್ಬ ಅನ್ನುವಂತ ಒಂದು ಆಚರಣೆಯನ್ನ ಮಾಡಬೇಕು.
ಈ ಶಾಲೆಯಲ್ಲಿ ಆ ಸಾಧಕರನ್ನ, ಅಂದ್ರೆ ಕಲ್ತಂತ ಸಾಧಕರನ್ನ ಅಥವಾ ಶಿಕ್ಷಕರನ್ನ, ಶಾಲೆ ಇಲ್ಲಿ ಬರುವ ಬರುವಲ್ಲಿ ಪ್ರಯತ್ನಿಸಿದಂತ ಹಿರಿಯರನ್ನ ಎಲ್ಲರನ್ನ ಗುರುತಿಸಿ ಅವರನ್ನ ಈ ಒಂದು ಬೆಳ್ಳಿ ಹಬ್ಬದ ಮೂಲಕ ಅವರನ್ನ ಸನ್ಮಾನಿಸಬೇಕು ಹೇಳುವಂತ ಒಂದು ಸದುದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನ ನಾವು ಆಯೋಜನೆ ಮಾಡ್ತಾ ಇದ್ದೇವೆ. ಇದು ಸುದೀರ್ಘ ಹಲವು ಮೂರು ನಾಲ್ಕು ತಿಂಗಳುಗಳಿಂದ ಅನೇಕ ಪೂರ್ವಭಾವಿ ಸಭೆಗಳನ್ನ ಮಾಡಿ ನಾವು ಇವತ್ತು ಪತ್ರಿಕೆ ಮತ್ತು ಲಾಂಛನವನ್ನ ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮಗಳ ಮೂಲಕ ಈ ಒಂದು ಸಭೆಯನ್ನ ಸಭೆಯನ್ನ ಸಭೆಯ ಮೂಲಕ ಇದನ್ನ ಬಿಡುಗಡೆ ಮಾಡ್ತಾ ಇದ್ದೇವೆ. ಕ್ಷೇತ್ರದಲ್ಲಿ ಆ, ರಾಜ್ಯ ಮಟ್ಟಕ್ಕೆ ಹೋಗಿದ್ದಾರೆ. ಬೇರೆ ಬೇರೆ ಕ್ಷೇತ್ರದಲ್ಲಿ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಕೀರ್ತಿಯನ್ನ ತಂದು ಈ ಶಾಲೆಗೆ ಮತ್ತು ಈ ಒಂದು ಗ್ರಾಮ ಪಂಚಾಯತ್ಗೆ ಹೆಸರನ್ನ ತಂದು ಕೊಟ್ಟಿದ್ದಾರೆ. ಅವರಿಗೆ ಅವರು ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಎಲೆಮರೆಯ ಕಾಯಿಯಾಗಿದ್ದಾರೆ. ಈ ಒಂದು ಬೆಳ್ಳಿ ಹಬ್ಬ ಆಚರಣೆಯ ಮೂಲಕ ಅವರನ್ನೆಲ್ಲರನ್ನ ಆ ವೇದಿಕೆಯ ಮೂಲಕ ಅವರನ್ನ ಸನ್ಮಾನಿಸಿ ಸಮಾಜಕ್ಕೆ ಪ್ರಚುರಪಡಿಸುವಂತ ಅಥವಾ ಸಮಾಜಕ್ಕೆ ಗುರುತಿಸುವಂತ ಕೆಲಸವನ್ನ ನಾವು ಮಾಡಬೇಕಾಗಿದೆ. ಆ ಉದ್ದೇಶದಿಂದ ನಾವು ಇಲ್ಲಿ ಮೂರು ತಿಂಗಳುಗಳಿಂದ ಈ ಒಂದು ಬೆಳ್ಳಿ ಹಬ್ಬ ಆಚರಣಾ ಸಮಿತಿ, ಅದಕ್ಕೆ ಪೂರಕವಾಗಿ ಇನ್ನೂ ಅನೇಕ ಉಪಸಮಿತಿಗಳನ್ನ ಮಾಡಿ ಒಂದು ಭದ್ರವಾಗಿ ಒಂದು ಕಾರ್ಯಕ್ರಮವನ್ನ ಮಾಡಲಿಕ್ಕೆ ಎಲ್ಲ ಸಿದ್ಧತೆಗಳನ್ನು ಕೂಡ ನಾವು ಮಾಡಿಕೊಂಡಿದ್ದೇವೆ. ಇದು ಗೇರ್ಸಪ್ಪದಲ್ಲಿ ತಮಗೆ ಗೊತ್ತಿದೆ, ಒಂದು ಕಾರ್ಯಕ್ರಮಗಳ ಆಯಿತು ಅಂತಂದ್ರೆ ಎಲ್ಲವೂ ಕೂಡ ಅದೊಂದು ಮಾದರಿ ಕಾರ್ಯಕ್ರಮಗಳಾಗೆ ಹೊರಹೊಮ್ಮುತ್ತದೆ. ಹಾಗೆ ಈ ಒಂದು ಪ್ರೌಢಶಾಲೆಯ ಕಾರ್ಯಕ್ರಮವೂ ಕೂಡ, ರಜತ ಮಹೋತ್ಸವವು ಕೂಡ ಒಂದು ಮಾದರಿಯಾಗಿ ರೂಪುಗೊಳ್ಳುವಲ್ಲಿ ನಮ್ಮ ಎಲ್ಲ ಬೆಳ್ಳಿ ಹಬ್ಬ ಆಚರಣಾ ಸಮಿತಿ ಇರಬಹುದು, ಉಪಸಮಿತಿಗಳಿರ್ಬಹುದು, ಪಾಲಕರಿರ್ಬಹುದು, ಹಳೆ ವಿದ್ಯಾರ್ಥಿಗಳಿರ್ಬಹುದು, ನಿರೀಕ್ಷೆಗೂ ಮೀರಿ ತುಂಬಾ ಸಹಕಾರಗಳನ್ನ ಕೊಡ್ತಾ ಇದ್ದಾರೆ. ತುಂಬಾ ಸಂತೋಷದ ವಿಚಾರ. ನಾವು ಇಷ್ಟು ದಿನವನ್ನ ಎರಡು ಮೂರು ತಿಂಗಳುಗಳ ಕಾಲ ನಮ್ಮ ಶಿಕ್ಷಕರು ಹೇಳಿದಾಗ ಕನಿಷ್ಠ ಒಂದು ಹತ್ತು ಹನ್ನೊಂದು ಪೂರ್ವ ಸಿದ್ಧತಾ ಸಭೆಗಳನ್ನ ಮಾಡಿದ್ದೇವೆ. ಒಂದು ಹಂತ.
ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಮಂಜುನಾಥ್ ನಾಯ್ಕ್ ಮಾತನಾಡಿ, ದೂರದ ಅಳ್ಳಂಕಿ, ಕವಲಕ್ಕಿ ಅಥವಾ ಹೊನ್ನಾವರ ಪ್ರೌಢ ಶಿಕ್ಷಣ ಪಡೆಯಬೇಕಾದ ಸ್ಥಿತಿಯಲ್ಲಿ ಅಂದು ಶಾಸಕರಾಗಿದ್ದ ಶಿವಾನಂದ ನಾಯ್ಕ್ ಇವರ ವಿಶೇಷ ಮುತುವರ್ಜಿಯಿಂದ ಶಾಲೆಗೆ ಸರ್ಕಾರದಿಂದ ಅನುಮತಿ ದೊರೆಯಿತು. ಅಂದಿನಿಂದ ಇಂದಿನವರೆಗಿನ ಜನಪ್ರತಿನಿಧಿಗಳು ಸಹಕಾರ ನೀಡಿರುವುದರಿಂದ ಶಾಲೆಯು ಈ ಮಟ್ಟಕ್ಕೆ ಬೆಳೆದಿದೆ ಎಂದರು.
ಶಾಲೆಯಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಇಲ್ಲಿ ಕಲಿತು ತಮ್ಮ ಜೀವನವನ್ನ ರೂಪಿಸಿಕೊಂಡು ಸರ್ಕಾರಿ ಉದ್ಯೋಗದಲ್ಲಿರ್ಬೋದು, ವೈಯಕ್ತಿಕ ಉದ್ಯೋಗವನ್ನ ನಡೆಸಿಕೊಳ್ತಾ ಇದ್ದಾರೆ. ಅದೇ ರೀತಿ ನಮ್ಮೂರಿನ ಶಾಲೆಗೆ ಬಹಳಷ್ಟು ಶಿಕ್ಷಕರು ಬಂದು ನಮ್ಮ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆಯನ್ನ ಮಾಡಿ ಇವತ್ತು ಬೇರೆ ಬೇರೆ ಶಾಲೆಗಳಲ್ಲಿ ಶಿಕ್ಷಣವನ್ನ ಕೊಡ್ತಾ ಇದ್ದಾರೆ. ಅವರೆಲ್ಲರನ್ನ ನೆನಪಿಸಿ, ಅವರೆಲ್ಲರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ಅವರನ್ನ ಗೌರವಿಸ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಕರ್ತವ್ಯ ಆಗಿದೆ. ಹಾಗಾಗಿ ಜನವರಿ ಆರು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಏಳು ಒಂದು ಎರಡ್ ಸಾವಿರದ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಶಾಲೆಯ ರಜತ ಮಹೋತ್ಸವವನ್ನು ಇಟ್ಟುಕೊಂಡಿದ್ದೇವೆ. ಹಾಗಾಗಿ ನಮ್ಮ ಶಾಲೆಗೆ ಯಾವೆಲ್ಲ ರೀತಿಯ ಸಹಾಯ ಸಹಕಾರವನ್ನ ನೀಡಿದಂತ ಎಲ್ಲ ಈ ಶಾಲೆಯ ಅಭಿಮಾನಿಗಳನ್ನ, ಜನಪ್ರತಿನಿಧಿಗಳನ್ನ, ಹಳೆ ವಿದ್ಯಾರ್ಥಿಗಳನ್ನ, ಹಾಗೆ ಶಿಕ್ಷಕ ವೃಂದದವರನ್ನ ಕರೆದು ಅವರನ್ನ ಗೌರವಿಸ್ತಕ್ಕಂಥ ಕೆಲಸವನ್ನ ನಮ್ಮ ರಜತ ಮಹೋತ್ಸವ ಸಮಿತಿ ಮತ್ತು ಈ ಊರಿನ ಎಲ್ಲ ಸಮಸ್ತ ಜನರು ಇಟ್ಕೊಂಡಿದ್ದಾರೆ.
ಸಭಾ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರಾದ ಶಿವಾನಂದ ನಾಯ್ಕ ಅವರನ್ನ ಸನ್ಮಾನಿಸಲಾಗುವುದು. ಸಭಾ ಕಾರ್ಯಕ್ರಮದ ನಂತರ ಶಾಲಾ ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಪೂರ್ವ ವಿದ್ಯಾರ್ಥಿಗಳಿಂದ ಯಕ್ಷಗಾನ ಸೇರಿದಂತೆ ಸಂಗೀತ ರಸಮಂಜರಿ, ಮನೋರಂಜನಾ ಕಾರ್ಯಕ್ರಮಗಳು ನಡೆಯಲಿವೆ. ಪತ್ರಿಕಾಗೋಷ್ಠಿಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಹೇಶ್ ನಾಯ್ಕ್, ಕೃಷ್ಣ ಮರಾಠಿ, ಮಂಜು ನಾಯ್ಕ್, ಎಸ್ಡಿಎಂಸಿ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್, ನಾಮನಿರ್ದೇಶಕ ಸದಸ್ಯರಾದ ವಿಜಿ ಹೆಗಡೆ, ಮಂಜುನಾಥ್ ನಾಯ್ಕ್, ಶಾಲೆಯ ಮುಖ್ಯಾಧ್ಯಾಪಕಿ ಅನ್ನಪೂರ್ಣ ನಾಯ್ಕ್, ಉದಯ್ ನಾಯ್ಕ್, ಅನೀಶ್ ಶೇಖ್, ಸುರೇಶ್ ನಾಯ್ಕ್, ಸಂದೀಪ್ ನಾಯ್ಕ್, ರಾಮಚಂದ್ರ ನಾಯ್ಕ್, ಕೆಎಂ ನಾಯ್ಕ್, ವಿನಾಯಕ ನಾಯ್ಕ್, ಎಸ್ಡಿಎಂಸಿ ಸದಸ್ಯರು, ಶಿಕ್ಷಕರು ಹಾಜರಿದ್ದರು.